Pavithra Gowda ಭೇಟಿಗೆ ಅವಕಾಶ ಸಿಗದೆ ಕುಟುಂಬಸ್ಥರು ವಾಪಸ್. ಪ್ರತಿ ಬಾರಿ ಸ್ಪೆಷಲ್ ಎಂಟ್ರಿ ಹಾಕಿಸಿಕೊಂಡು Pavithra Gowda ಭೇಟಿ ಮಾಡ್ತಾ ಇದ್ದ Pavithra family. Darshan photo video viral ಹಿನ್ನೆಲೆ ಗೃಹ ಸಚಿವ ಪರಮೇಶ್ವರ್ ಮತ್ತು ಎಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಆದೇಶ ಹಿನ್ನೆಲೆ ಯಾರಿಗೂ ಕೂಡ ಸ್ಪೆಷಲ್ ಎಂಟ್ರಿಗೆ ಅವಕಾಶ ಕೊಡದ ಜೈಲು ಸಿಬ್ಬಂದಿ. Pavithra Gowda ಭೇಟಿ ಮಾಡಲು ಸ್ಪೆಷಲ್ ಎಂಟ್ರಿಗೆ ಅವಕಾಶ ಸಿಗದೆ ವಾಪಸ್. ತಂದಿದ್ದ ಹಣ್ಣು ಹಂಪಲುಗಳನ್ನ ವಾಪಸ್ ಕೊಂಡೊಯ್ದಿದ್ದಾರೆ ಕುಟುಂಬಸ್ಥರು. ಪವಿತ್ರ ತಾಯಿ, ತಂದೆ, ಇಬ್ಬರು ತಮ್ಮಂದಿರು ವಾಪಸ್. ಮಗಳನ್ನ ನೋಡದೆ ಬೇಸರದಿಂದಲೇ ವಾಪಸ್ ಆಗಿದ್ದಾರೆ ಪವಿತ್ರ ಫ್ಯಾಮಿಲಿ.
ವಿಸಿಟ್ ಆಗಿಲ್ವಾ? ಅಣ್ಣ ಅಣ್ಣ ಅಡ್ಡ ಬರಬೇಡ, ಅಡ್ಡ ಬರಬೇಡ ಅಣ್ಣ, ಅಡ್ಡ ಬರಬೇಡ ಅಮ್ಮ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.